ಸೋಲಿಲ್ಲದ ಸರದಾರನಾಗಿ ಫುಟ್ಬಾಲ್ನಲ್ಲಿ ದಶಕದ ವಿಜಯದ ಸಾಧನೆ. ಮಹಾಬೋಧಿ ಶಾಲೆಯು ಪ್ರತಿ ವರ್ಷದಂತೆ ದೆಹಲಿ ಪಬ್ಲಿಕ್ ಶಾಲೆ ಮೈಸೂರು ಆಯೋಜಿಸಿದ್ದ ಅಂತರಶಾಲಾ ಪ್ರತಿಷ್ಠಿತ ಫ್ರೀಡಂ ಕಪ್ ಫುಟ್ಬಾಲ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ್ದು, ಸತತವಾಗಿ 10 ಬಾರಿ ಜಯಗಳಿಸಿ ಇತಿಹಾಸ ನಿರ್ಮಿಸಿದೆ. ಈ ಕ್ರೀಡಾಕೂಟದಲ್ಲಿ ಸುಮಾರು 25 ಶಾಲೆಗಳು ಪಾಲ್ಗೊಂಡಿದ್ದವು. 2015ರಲ್ಲಿ ತನ್ನ ಚೊಚ್ಚಲ ಪ್ರತಿಷ್ಠಿತ ಫ್ರೀಡಂ ಕಪ್ ಫುಟ್ಬಾಲ್ ಚಾಂಪಿಯನ್ಶಿಪ್ನನ್ನು ಮಡಿಲಿಗೇರಿಸಿಕೊಂಡ ಶಾಲೆಯು ತನ್ನ ವಿಜಯದ ಪರಂಪರೆಯನ್ನು ಶಿಸ್ತು, ತಂಡದ ಸ್ಫೂರ್ತಿ, ಶ್ರೇಷ್ಠತೆ, ಕ್ರೀಡಾ ಮನೋಭಾವನೆಗಳಿಂದಾಗಿ ನಿರಂತರವಾಗಿ 10ನೇ ಬಾರಿಯೂ ಜಯ ಸಾಧಿಸಿ ಈ ಕಿರೀಟವನ್ನು ಧರಿಸಿದೆ. ಪ್ರಾರಂಭಿಕ ಸುತ್ತಿನಲ್ಲಿ ಮೈಸೂರು ಇಂಟರ್ನ್ಯಾಷನಲ್ ಶಾಲೆಯನ್ನು ಸೋಲಿಸಿ, ಕ್ವಾರ್ಟರ್ ಫೈನಲ್ನಲ್ಲಿ ಎಕ್ಸೆಲ್ ಪಬ್ಲಿಕ್ ಶಾಲೆಯನ್ನು ಮಣಿಸಿದ ನಂತರ ಸೆಮಿಫೈನಲ್ನಲ್ಲಿ ಡಿಪಾಲ್ ಇಂಟರ್ನ್ಯಾಷನಲ್ ಶಾಲೆಯ ವಿರುದ್ಧ ಜಯಗಳಿಸಿ ಮುನ್ನಡೆ ಸಾಧಿಸಿ ರೋಚಕ ಅಂತಿಮ ಪಂದ್ಯದಲ್ಲಿ ಅತಿಥೇಯ ದೆಹಲಿ ಪಬ್ಲಿಕ್ ಶಾಲೆಯ ವಿರುದ್ಧ ವಿಜಯವನ್ನು ತನ್ನದಾಗಿಸಿಕೊಂಡು ಇತಿಹಾಸ ನಿರ್ಮಿಸಿದೆ. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಶಾಲೆಯ ಸಿಇಒ ಜ್ಯೋತಿಯವರು ಶಾಲೆಯ ಹಿರಿಮೆಯ ಬಗ್ಗೆ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಶಾಲೆಯ ಆಡಳಿತ ಮಂಡಳಿ ಹಾಗೂ ಈ ಜಯಕ್ಕೆ ಕಾರಣಕರ್ತರಾದ ಹಿರಿಯ ತರಬೇತುದಾರರಾದ ಶ್ರೀ ಲೂಟನ್ ತಶಿ ಅನ್ನೋ ಮತ್ತು ಶ್ರೀ ವಿವೇಕ್ ಬೋತ್ ಅವರ ನಿರಂತರ ಮಾರ್ಗದರ್ಶನ ಮತ್ತು ಶಾಲಾ ಆಡಳಿತ ಮಂಡಳಿ, ಶಿಕ್ಷಣ ಸಂಯೋಜಕರು, ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಶಿಕ್ಷಕರು ಮತ್ತು ನಿಲಯ ಪಾಲಕರು ಅವಿರತ ಬೆಂಬಲವೇ ಕಾರಣವಾಗಿದೆ ಎಂದು ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಅನ್ನಪೂರ್ಣರವರು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನಲ್ಲದೆ ಕ್ರೀಡೆಯಲ್ಲೂ ಕೂಡ ಮಕ್ಕಳನ್ನು ಪ್ರೋತ್ಸಾಹಿಸಿ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ವೇದಿಕೆ ಕಲ್ಪಿಸಿಕೊಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದ್ದು, ಅಷ್ಟೇ ಜವಾಬ್ದಾರಿ ಪೋಷಕರದ್ದು ಆಗಿದೆ. ಇನ್ನು ನಮ್ಮ ಶಾಲೆ ಸತತ 10 ವರ್ಷಗಳಿಂದ ಜಯ ಸಾಧಿಸುತ್ತಿದ್ದು, ಇದಕ್ಕೆ ಶ್ರಮಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ.
ಮಹಾಬೋಧಿ ಶಾಲೆ 1972ಕ್ಕೆ ಸ್ಥಾಪನೆ ಮಾಡಿದ್ದು ನಮ್ಮ ಗುರೂಜಿ ವೆನರೇಬಲ್ ಆಚಾರ್ಯ ಬುದ್ಧರಕ್ಷಿತ ಬಂತೇಜಿ. ಸೊ ಹಂಗೆ ಬಂದು ಇವಾಗ 50 ವರ್ಷ ಆಯಿತು ಸಂಸ್ಥೆಗೆ. ಸ್ಕೂಲ್ನಲ್ಲಿ ಬರೀ ನಾರ್ಮಲ್ ಎಜುಕೇಷನ್ ಬರೀ ಇಲ್ಲ, ಬರೀ ನಾರ್ಮಲ್ ಎಜುಕೇಷನ್ ಇಲ್ಲ, ಇಲ್ಲಿ ಮೋರಲ್ ಎಜುಕೇಷನ್, ಸ್ಪೋರ್ಟ್, ಅದು ಬಿಟ್ಟು ಬೇರೆ ಒಳ್ಳೆ ಒಂದು ಕರಿಕ್ಯುಲಮ್ ಇರ್ತಾರೆ, ಮಕ್ಕಳಿಗೆ ಅನುಕೂಲ ಆಗುತ್ತೆ. ಹಂಗೆ 50 ವರ್ಷನಲ್ಲಿ ಮಹಾಬೋಧಿ ಮೈಸೂರಿನಲ್ಲಿ ರಿಕಾಗ್ನೈಸ್ ಇರ್ತಾರೆ. ಮೇನ್ಲಿ ಒಂದು ಸ್ಪೋರ್ಟ್. ಸ್ಪೋರ್ಟ್ ಬರೀ ಫುಟ್ಬಾಲ್ ಇಲ್ವಾ, ಕ್ರಿಕೆಟ್ ಇಡಬೇಕು, ಕರಾಟೆ, ಆ ಥರ ಸುಮಾರು ಸ್ಪೋರ್ಟ್ಗೆ ಮಕ್ಕಳು ಡಿಸ್ಟ್ರಿಕ್ಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ನಾವು ಮಕ್ಕಳು ಅಚೀವ್ ಆಯಿತು ಆಲ್ರೆಡಿ. ಸೊ ಇವಾಗ ಈ ಕಪ್ ಬಗ್ಗೆ ಮಾತಾಡಬೇಕಂದ್ರೆ, Freedom Cup Delhi Public School organise ಮಾಡ್ತಾರೆ. 15 year, sorry, 10 year complete ಆಯಿತು. 2015ಗೆ ಶುರು ಆಯಿತು, ಇವಾಗ 2025. ನಮ್ಮ ಮಕ್ಕಳು ಈ ಬಿಗಿನಿಂಗ್ನಲ್ಲಿ ಎಷ್ಟು ತಯಾರಿ ಇಲ್ಲ, ಮತ್ತು ಡ್ರೆಸ್ ಇರಬೇಕು, ಶೂ ಇರಬೇಕು, ಸುಮ್ಮನೆ ಪಾರ್ಟಿಸಿಪೇಟ್ ಮಾಡಬೇಕೆಂದರೆ ಹೋಗಿದೆ ಎಲ್ಲ ಮಾಡಿಗೆ. ಬಟ್ ನಿಧಾನ ಮಾಡಿ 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 ಇವಾಗ 10 ವರ್ಷ ಎಲ್ಲ ಕ್ಲಿಯರ್ ಆಯಿತು. ನಾವು we are very happy that Mahabodhi has completed 10 year of success in this tournament, and there are hundred of international school they participate for this tournament, but nobody has defeated Mahabodhi, and Mahabodhi remain undefeated team in Mysore from last 10 years. So that is why we are very proud to our Guruji, Venerable Acharya Buddharakkhita Bhanteji, to establish this school, and we are very happy that we have a wonderful team who are working for the Mahabodhi. So today we are extremely proud to say that Mahabodhi has achieved the 10 year of record and make everyone proud by becoming the champion for 10 year in Freedom Cup in Mysuru.
ಎಲ್ಲರಿಗೂ ನಮಸ್ಕಾರ. ಮಹಾಬೋಧಿ ಶಾಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಮಗೆ ನಮ್ಮ ಮಹಾಬೋಧಿ ಶಾಲೆಗೆ ಒಂದು ಸುದಿನ ಅಂತಲೇ ಹೇಳ್ಬೋದು. 50 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವಂಥ ನಮ್ಮ ಮಹಾಬೋಧಿ ಶಾಲೆ ಒಂದು ವಿಶಿಷ್ಟವಾದ ಶಾಲೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರೂ ಬರೀ ಅಕಾಡೆಮಿಕ್ಸ್ ಅಂತ ಮಾತ್ರ ನೋಡದೆ ನಾವು ಅಕಾಡೆಮಿಕ್ ಆಗಿ, ಸ್ಪಿರಿಚುವಲ್ ಆಗಿ, ಮಾರಲ್ ಆಗಿ ವ್ಯಾಲ್ಯೂಸ್ನ ಡೆವಲಪ್ ಮಾಡ್ತಾ ಅದೇ ಥರ ಮಕ್ಕಳಲ್ಲಿ ಕ್ರೀಡಾ ಮನೋಭಾವನೂ ಬೆಳೆಸ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಬಹಳ ಹೆಮ್ಮೆ ಪಡ್ತೀನಿ. ಇದಕ್ಕೆ ನಮ್ಮ ಎಲ್ಲ ಮಹಾಬೋಧಿ ಸಂಪಾದಕರಿಗೆ, ಮಹಾಬೋಧಿ ಫಾಲೋವರ್ಸ್ಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮ್ಮ ಶಾಲೆದು ಇನ್ನೊಂದು ವಿಶೇಷ ಏನಂದರೆ, ಭಾರತದ ಮೂಲೆ ಮೂಲೆಗಳಿಂದನೂ ನಮ್ಮಲ್ಲಿ ಮಕ್ಕಳು ಓದೋಕ್ಕೆ ಬರ್ತಾರೆ. ಆ ಮೂಲೆ ಮೂಲೆಗಳಿಂದ ಬರೋ ಮಕ್ಕಳಿಗೆ ಅವರದೇ ಆದ ರೀತಿಯಲ್ಲಿ ವೈವಿಧ್ಯತೆಯುಳ್ಳ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಹೇಳೋದು ನಮ್ಮ ಒಂದು ಹಿರಿಮೆ ಅಂತ ಹೇಳ್ತೀನಿ. ಮುಖ್ಯವಾಗಿ ಮೌಲ್ಯಗಳನ್ನು ಬೆಳೆಸ್ತಾ ಮಕ್ಕಳಲ್ಲಿ ಕ್ರೀಡಾ ಮನೋಭಾವನೆಯನ್ನು ನಾವು ತುಂಬ್ತೀವಿ. ಆ ಕ್ರೀಡಾ ಮನೋಭಾವನೆ ಯಾವ ರೀತಿ ಅವರಲ್ಲಿ ಬೆಳವಣಿಗೆ ಆಗಿದೆ ಅಂತಂದರೆ, 10 ವರ್ಷಗಳ ಸುದೀರ್ಘ ಪಯಣದಿಂದ ನಮ್ಮ ಶಾಲೆಗೆ ಕಪ್ಪು ಬರ್ತಾ ಇದೆ. ಇದು ಒಂದು ನೀವು ನೋಡ್ತಾ ಇರ್ಬೋದು ಫ್ರೀಡಮ್ ಕಪ್ ಅಂತ, ಫುಟ್ಬಾಲ್ ಫ್ರೀಡಮ್ ಕಪ್ 2015ರಲ್ಲಿ CBSE cluster ಲೆವೆಲಲ್ಲಿ ಶುರುವಾಗಿದ್ದಂಥದ್ದು. ಆ ಶುರುವಾಗಿದ್ದ ವರ್ಷದಿಂದ ನಿನ್ನೆಗೆ 10 ವರ್ಷ ಆಯಿತು. 10 ವರ್ಷವೂ ನಮ್ಮ ಮಹಾಬೋಧಿ ಶಾಲೆನೇ 25 CBSE ಶಾಲೆಗಳ ಕ್ಲಸ್ಟರ್ನಲ್ಲಿ ವಿಜಯನ ಸಾಧಿಸಿ ಪ್ರತಿ ಬಾರಿನ ಕಪ್ಪು ತಗೊಂಡು ಬರ್ತಾ ಇದೆ ಅನ್ನೋದನ್ನು ಹಂಚ್ಕೊಳ್ಳೋಕ್ಕೆ ಬಹಳ ಖುಷಿಯಾಗುತ್ತೆ. ನಮ್ಮಲ್ಲಿ ಶುರು ಮಾಡಿದ್ದು ನಮ್ಮ ವಿದ್ಯಾರ್ಥಿಯಾಗಿ ನಮ್ಮ ಫಿಸಿಕಲ್ ಎಜುಕೇಷನ್ ಹೆಡ್ ಅತ್ತೋ ಸರ್ ಅಂತ. ಇವರನ್ನು ನೀವು ನೋಡ್ಬೋದು, ಸ್ಟೂಡೆಂಟಾಗಿ ನಮ್ಮ ಸ್ಕೂಲಲ್ಲಿ ಸೇರಿ ಈಗ ಫಿಸಿಕಲ್ ಎಜುಕೇಷನ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇವರು ಶುರು ಮಾಡಿದಾಗ ಬಂದಿದ್ದಂಥ ಮೊದಲನೇ ಕಪ್ಪು. ಅದೇ ರೀತಿ ಅವ್ರ ಸ್ಟೂಡೆಂಟ ನಮ್ಮ ಫಿಸಿಕಲ್ ಎಜುಕೇಷನ್ ಟೀಚರ್ ವಿವೇಕ್ ಅಂತ, ಇವರು ಲೆಗೆಸಿನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದು ಸುಮ್ಮನೆ ಆಗೋದಿಲ್ಲ. ಕೋಚಸ್ ಎಷ್ಟು ಕಷ್ಟಪಡ್ತಾರೆ, ಮ್ಯಾನೇಜ್ಮೆಂಟ್ ಎಷ್ಟು ಸಪೋರ್ಟ್ ಮಾಡುತ್ತೆ. ಆ ಮ್ಯಾನೇಜ್ಮೆಂಟ್ ಸಪೋರ್ಟಿಂದ, ಕೋಚಸ್ ಸಪೋರ್ಟಿಂದ ವಿದ್ಯಾರ್ಥಿಗಳು ಬೇರೆ ಬೇರೆ ಪ್ರದೇಶಗಳಿಂದ ಬಂದು ಅವರಲ್ಲಿ ಒಗ್ಗಟ್ಟು ಬೆಳೆಸಿ, ಆ ಒಗ್ಗಟ್ಟಿದ್ರೆ ಮಾತ್ರ ಫುಟ್ಬಾಲ್ ಕಪ್ಪನ್ನು 10 ವರ್ಷ ತರೋದಕ್ಕೆ ಆಗುತ್ತೆ. ಎಲ್ಲೂ ಇನ್ಫ್ಲೂಯೆನ್ಸ್ ಇಲ್ಲ, ಯಾರಿಗೂ ಗೊತ್ತಿಲ್ಲ, ಯಾವುದೂ ಮಾರ್ಕೆಟಿಂಗ್ ಮಾಡಿಲ್ಲ.
ನಮ್ಮ ಮಕ್ಕಳು 10 ವರ್ಷದಿಂದ ತಮ್ಮ ಸತತ ಪ್ರಯತ್ನದಿಂದ 10 ವರ್ಷನೂ ಯಾರಿಗೂ ಕೊಡದೆ ಪ್ರತಿಯೊಂದು ಆಟದಲ್ಲೂ ತಮ್ಮ ಹಿರಿಮೆ ಗರಿಮೆಯನ್ನು ಮೆರೆದಿದ್ದಾರೆ. ಅದಕ್ಕೆ ನಾವು ನಮ್ಮ ಮಕ್ಕಳ ಪರವಾಗಿ ಎಲ್ಲರಿಗೆ, ಆರ್ಗನೈಸರ್ಸ್ಗೆ ವಂದನೆ ತಿಳಿಸ್ತಾ, ತುಂಬ ಬಹಳ ಚೆನ್ನಾಗಿ ನಮಗೆ ಪ್ರೋತ್ಸಾಹ ಕೊಡ್ತಾ ಇರೋ ನಮ್ಮ ಮ್ಯಾನೇಜ್ಮೆಂಟ್ಗೆ ವಂದನೆ ತಿಳಿಸ್ತಾ, ಪೋಷಕರು ಇದೇ ಥರ ಎಲ್ಲ ಮಕ್ಕಳಲ್ಲಿ ಕ್ರೀಡಾ ಮನೋಭಾವನ ಬೆಳೆಸಿ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಕೇಳ್ಕೊತೀನಿ.
ನಮಸ್ತೆ, ಎಲ್ಲರಿಗೂ ಮಹಾಬೋಧಿ ಸ್ಕೂಲ್ಗೆ ಸ್ವಾಗತ. ನಾವು ತುಂಬ ಸಂತೋಷ, ಯಾಕೆಂದರೆ ಮಕ್ಕಳು ತುಂಬ ಚೆನ್ನಾಗಿ ಆಡ್ತಾರೆ ಮತ್ತು ಫುಟ್ಬಾಲ್ ಅಂದರೆ ಮಹಾಬೋಧಿಗೆ ತುಂಬ ಹೆಮ್ಮೆ. ಎಷ್ಟು ವರ್ಷದಿಂದ ನಾವು ಈ ಸ್ಕೂಲಲ್ಲಿ ಓದುವಾಗನೇ ಮಹಾಬೋಧಿ ಸ್ಕೂಲ್ ತುಂಬ ಟೂರ್ನಮೆಂಟೆಲ್ಲ ಗೆದ್ದಿದೆ. ಈಗ ಚಿಕ್ಕ ಮಕ್ಕಳು ನಮ್ಮ ಜಾಗದಲ್ಲಿ ಕೂಡಿ ಅವರು ಆಟ ಆಡ್ತಾ ಇದ್ದಾರೆ ಮತ್ತು ಟ್ರೋಫಿ ಎಲ್ಲ ಇದೇ ಸ್ಕೂಲ್ಗೆ ತಗೊಬರ್ತಾ ಇದೆ. ಅದಕ್ಕೆ ನಮಗೆ ಸಂತೋಷ and we are very happy and proud because all the support which we get from management and the tournament organizers and the parent one who encourage the students to take part in all the sports and every co-curricular activity, because studies is just a part and then these things helps and makes a child better person. ತುಂಬ ಸಂತೋಷ and thank you everyone. ಎಲ್ಲರಿಗೂ ತುಂಬ ಧನ್ಯವಾದ. ನಮಗೆ ತುಂಬ ಸಂತೋಷ ಸರ್, ಯಾಕೆಂದರೆ ಆ ಟೈಮಲ್ಲಿ ಹೆಂಗೆ ಆಡ್ತಾ ಇದ್ದಾರೆ ಅದಕ್ಕಿಂತ ಇನ್ನೂ ಚೆನ್ನಾಗಿ ಮತ್ತು ಸ್ಕಿಲ್ಸ್ ಎಲ್ಲ ಟ್ಯಾಕ್ಟಿಸ್ ಎಲ್ಲ ಹೇಳ್ಕೊಬೋದು. ಯಾಕೆಂದರೆ ಏನು ನಾವು ನಮ್ಮ ಕೋಚೆಲ್ಲ ನಮಗೆ ಹೇಳ್ಕೊಟ್ಟಿದ್ದಾರೆ, ಅದಕ್ಕಿಂತ ಜಾಸ್ತಿ ಈಗ ಸೋಷಲ್ ಮೀಡಿಯಾ ಎಲ್ಲ ಇದೆ. ನಾವು ಬೇರೆ ಥರ ಸ್ಕಿಲ್ಸ್ ಮತ್ತು ಟ್ಯಾಕ್ಟಿಸ್ ಎಲ್ಲ ವಾಚ್ ಮಾಡಿ ಇವ್ರಿಗೆ ಮಕ್ಕಳೆಲ್ಲರಿಗೆ ಹೇಳ್ಕೊಬೋದು. ಅದೇ ಈಗ ಜನ್ರೇಷನ್ಗೆ ತುಂಬ ಅಡ್ವಾಂಟೇಜ್, ಯಾಕೆಂದರೆ ಎಲ್ಲ ಥರ ಎಕ್ವಿಪ್ಮೆಂಟ್ಸ್ ಮತ್ತು ಫೆಸಿಲಿಟೀಸ್ ಎಲ್ಲ ಇದ್ದಾರೆ. ಅದಕ್ಕೆ ಮತ್ತು ನಾವು ಹೆಂಗೆ ಆಟ ಆಡ್ತಾ ಇದ್ದೀವಿ ಅದೇ ಥರ ಇವರು ನಮಗಿಂತ ಜಾಸ್ತಿ ಸ್ಕಿಲ್ಸ್ ಎಲ್ಲ ಡೆವಲಪ್ ಮಾಡಿದ್ದಾರೆ. ಅದು ತುಂಬ ಖುಷಿ ಮತ್ತು ಹೆಮ್ಮೆ ನಮಗೆ sir.
I'm the captain of Mahabodhi School to Freedom Cup 2025. As a captain, I feel very proud because winning a cup for Mahabodhi School is very proud, and I keep motivating the teammates. Even at the final, there was many crowd, and we were little nervous, but still we tried to manage to win. And we hope this spirit and this cup give an inspiration for all the students in this Mahabodhi school, and always we try to move forward at the top. Thank you. And my name is Sonam Dorje.
ನಾನು ಇದೇ ಸ್ಕೂಲಲ್ಲಿ ಓದಿ, LKGಯಿಂದ ಸಹ ಓದಿ, ಇದೇ ಸ್ಕೂಲಲ್ಲಿ ನಾನು ಎಜುಕೇಷನ್ ಮುಗಿಸಿ, ಈಗ ನಾನು ಇದರಲ್ಲಿ ಫಿಸಿಕಲ್ ಆಗಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ 2015ರಲ್ಲಿ ಫ್ರೀಡಮ್ ಕಪ್ ಅಂತ ಒಂದು ಟೂರ್ನಮೆಂಟ್ ಶುರುವಾಗಿತ್ತು. ಅದೇ ಒಂದು 2015ರಲ್ಲಿ ನಮ್ಮದೇ ಒಂದು ಫಸ್ಟ್ ಬ್ಯಾಚು ಟೂರ್ನಮೆಂಟ್ ಸ್ಟಾರ್ಟ್ ಆಗ ನಾವಲ್ಲಿ ರಿಪ್ರೆಸೆಂಟ್ ಮಾಡಿದ್ವಿ. ಸೊ ಆ ಲೆಗೆಸಿ 2015ರಿಂದ 2025ವರೆಗೂ ಕಂಟಿನ್ಯೂಸ್ ಆಗಿ ಯಾರಿಗೂ ಕೊಡದೆ, ಯಾರು ಬೇರೆ ಸ್ಕೂಲ್ವರೆಗೂ ಬಿಡದೆ ನಾವೇ ಗೆದ್ಕೊ ಬರ್ತಾ ಇದ್ದೀವಿ. ಸೊ ನಮ್ಮ ಏನು ಲೆಗೆಸಿ ನಾವು ಪಾಸ್ ಮಾಡಿದ್ದೀವಿ, ಅದೇ ಲೆಗೆಸಿ ನಮ್ಮ ಜೂನಿಯರ್ಸ್ ಅವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಮತ್ತು ಇನ್ನೊಂದು ನಾನು ತುಂಬ thanks ಹೇಳಕ್ಕೆ ಪಡ್ತೀನಿ ಅಂದರೆ ನಮ್ಮ ಕೋಚಸ್ ಲುತಾನ್ ಟಶಿ ಅತ್ತು ಸರ್. ಯಾಕೆಂದರೆ ಅವ್ರು ನನ್ನ ಸ್ಟ್ರೆಂತ್ ನೋಡಿ ಮೆಲ್ಲಿಗಿಂದ ನನ್ನ ಬ್ಯಾಕ್ ಬೋನಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ತುಂಬ ನಮ್ಮ ಧನ್ಯವಾದಗಳು. Thank you.